ಚನ್ನಪಟ್ಟಣವನ್ನ ಈಗಾಗಲೇ ಕಾಂಗ್ರೆಸ್ಸಿಗೆ ಬಿಟ್ಟುಕೊಟ್ಟ ಕುಮಾರಸ್ವಾಮಿ, ಇದುವೇ ಈ ಹೊತ್ತಿನ ಸ್ಪೆಷಲ್. ನಾನು ನಿಮ್ಮ ಶಂಶೀರ್ ಬುಡೋಳಿ. ಆರಂಭದಲ್ಲಿ ನಾನು ಹೇಳಿದಂತಹ ಈ ಮಾತನ್ನ ಕೇಳಿದ ಕೂಡಲೇ ನಿಮಗೆ ಒಂದು ಅನುಮಾನ ಕಾಡ್ತಾ ಇರ್ಬೋದು. ಅರೆ, ಚುನಾವಣೆ ದಿನಾಂಕ ಘೋಷಣೆಯಾಗಿಲ್ಲ, ಅಲ್ಲಿ ಚುನಾವಣೆ ಕೂಡ ನಡೆದಿಲ್ಲ, ಅದೇಗಪ್ಪ ಕುಮಾರಸ್ವಾಮಿಯವರು ಚನ್ನಪಟ್ಟಣವನ್ನು ಕಾಂಗ್ರೆಸ್ಸಿಗೆ ಬಿಟ್ಟುಕೊಟ್ರು ಅಂತ ನೀವು ಕೇಳ್ತಾ ಇರ್ಬೋದು. ಆದರೆ ನಿಮ್ಮ ಮನಸ್ಸಿನಲ್ಲಿ ಏನೋ ಲೆಕ್ಕಾಚಾರ ಆಗ್ತಾ ಇದೆ, ಏನೋ ನಡೀತಾ ಇದೆ ಅಂತ ಅನಿಸ್ತಾ ಇರ್ಬೋದು. ಇಂತಹ ಮಧ್ಯೆ ನಾನಂತೂ ಹೇಳ್ತಾ ಇದ್ದೀನಿ, ಇದೇನು ಒಳ ಒಪ್ಪಂದ ಅಂತ ನೀವು ಅಂದ್ಕೊಳ್ಬೇಡಿ. ಇದು ಬಹಿರಂಗವಾದಂತಹ ರಾಜಕೀಯ ತಂತ್ರಗಾರಿಕೆ. ಚನ್ನಪಟ್ಟಣ ಉಪಚುನಾವಣೆ ದಿನಾಂಕ ಇನ್ನೂ ಘೋಷಣೆಯಾಗಿಲ್ಲ. ಆದರೆ ಚನ್ನಪಟ್ಟಣ ಉಪಚುನಾವಣೆಯ ದಿನಾಂಕ ಘೋಷಣೆಯಾಗುವ ಮೊದಲೇ ಡಿಕೆಶಿ ಇಲ್ಲಿ congress ಗೆಲುವನ್ನು ಖಾತರಿಪಡಿಸಿದ್ದಾರೆ. ಇಲ್ಲಿ ಡಿಕೆಶಿ ಯಾವ ರೀತಿ ತಮ್ಮ ರಾಜಕೀಯ ತಂತ್ರಗಾರಿಕೆಯನ್ನ ಸಕ್ಸಸ್ ಮಾಡ್ತಾ ಇದ್ದಾರೆ ಎಂಬುದು ಕೂಡ ನಿಮಗೆ ಎರಡನೆಯದಾಗಿ ಪ್ರಶ್ನೆ ಕಾಡ್ತಾ ಇರಬಹುದು. ಆದರೆ ಇಲ್ಲಿ ಇರುವಂತಹ ಪ್ರಮುಖವಾದಂತಹ ಪಾಯಿಂಟ್ ಇಲ್ಲೇ ಇದೆ. ಡಿಕೆಶಿ ಅವರು ತಮ್ಮ ರಾಜಕೀಯ ತಂತ್ರಗಾರಿಕೆಯನ್ನ ಸಕ್ಸಸ್ ಮಾಡ್ತಾ ಇದ್ದಾರೆ. ಎಸ್, ಇತ್ತೀಚಿನ ಬೆಳವಣಿಗೆ ಅಥವಾ ಘಟನೆಗಳನ್ನು ನೋಡ್ತಾ ಇದ್ದಾಗ ಡಿಕೆಶಿ ಚನ್ನಪಟ್ಟಣದಲ್ಲಿ ತಮ್ಮ ರಾಜಕೀಯ ತಂತ್ರಗಾರಿಕೆಯನ್ನ, ಪ್ಲಾನ್ ಅನ್ನ ಸಕ್ಸಸ್ ಮಾಡ್ತಾ ಇದ್ದಾರೆ. ಆದರೆ ಆ ಸಕ್ಸಸ್ ಹಿಂದೆ ಕಾಂಗ್ರೆಸ್ನ ಕೈವಾಡ ಒಂಚೂರೇ ಇಲ್ಲ. ಆದರೆ ಆ ಸಕ್ಸಸ್ ಹಿಂದೆ ಯಾರ ಕೈವಾಡ ಇದೆ ಅಂತ ನೀವು ಅನಿಸ್ತಾ ಇರ್ಬೋದು, ಪ್ರಶ್ನೆ ಕೂಡ ಕೇಳ್ಬೋದು. ಆದರೆ ರಾಜಕೀಯ ತಂತ್ರಗಾರಿಕೆಯನ್ನ ಸಕ್ಸಸ್ ಮಾಡ್ತಾ ಇರುವುದರ ಹಿಂದೆ ಸಹಕಾರ ನೀಡ್ತಾ ಇರುವುದು ಅದೇ JDS ಮತ್ತು ಇತ್ತ ಕಡೆ BJP ಎಂಬುದನ್ನು ಯಾವುದೇ ಸಂಶಯ ಇಲ್ಲದೆ ನಿಮ್ಮ ಮುಂದೆ ಹೇಳ್ಬೋದು. ಎಸ್, ಇದೇ ರಾಜಕೀಯ ಪ್ಲಾನ್, ರಾಜಕೀಯ ಆಟ. ಎಸ್, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಇದ್ದ HD Kumaraswamy ತಾವು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಗೆದ್ದ ಬಳಿಕ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಸ್ಥಾನಕ್ಕೆ ರಾಜೀನಾಮೆ ನೀಡುವುದನ್ನು ದೊಡ್ಡ ಸಮಾವೇಶವಾಗಿ ಪರಿವರ್ತಿಸಿಕೊಂಡಿದ್ರು, ದೊಡ್ಡ ಸುದ್ದಿ ಕೂಡ ಮಾಡಿದ್ರು. ಅದನ್ನ ನೀವು ಟಿವಿ ಮಾಧ್ಯಮಗಳಲ್ಲಿ ನೋಡಿರಲೂಬಹುದು. ಆದರೆ ವಾಸ್ತವ ಏನಪ್ಪ ಅಂದ್ರೆ ಅಲ್ಲಿಂದಲೇ HD Kumaraswamy ಅವರ ಹಿನ್ನಡೆ ಸ್ಟಾರ್ಟ್ ಆಗಿದ್ದು. ಎಸ್, ಅಂದಿನ ಜನಸಮಾವೇಶದಲ್ಲಿ ತನ್ನ ಜನ ಬೆಂಬಲವನ್ನ ತೋರಿಸುವಲ್ಲಿ HD Kumaraswamy ಒಂದು ಕಡೆ ಸಕ್ಸಸ್ ಆಗಿದ್ರು ನಿಜ. ಆದರೆ ತನ್ನ ಉತ್ತರಾಧಿಕಾರಿ ಯಾರು, ಇಂತಹ ಒಂದು ಪ್ರಶ್ನೆ ಅಲ್ಲಿ ತೇಲಿ ಬಂದಿತ್ತು. ಜೊತೆಗೆ ಯಾರು ಅನ್ನೋದರ ಕುತೂಹಲ ಅಲ್ಲಿನ ಜನರಲ್ಲಿ ಇತ್ತು. ಆದರೆ ನನ್ನ ರಾಜೀನಾಮೆಯಿಂದ ತೆರವು ಆಗುವಂತಹ ಸ್ಥಾನದಲ್ಲಿ ಯಾರು ಮುಂದೆ ಅಭ್ಯರ್ಥಿಯಾಗ್ತಾರೆ ಎಂಬುದನ್ನು ಸ್ಪಷ್ಟಪಡಿಸದೆ ಹೋದದ್ದು ಅಲ್ಲಿ ಸಮಾವೇಶದಲ್ಲಿನ ಒಂದು ಗೊಂದಲಕ್ಕೆ ಚಾಲನೆ ನೀಡಿದಂತಿತ್ತು. ಹೆಸರು ಹೇಳದೇ ಇದ್ರೂ ಆಗ್ತಾ ಇತ್ತೇನು, ಆದರೆ ಅವರು ಮಾಡಿದಂತಹ ಇನ್ನೊಂದು ಎಡವಟ್ಟು ಇಲ್ಲೇ ಆಗಿದ್ದು. ಎಸ್, ತನ್ನ ಪುತ್ರ ನಿಖಿಲ್ ಚನ್ನಪಟ್ಟಣದಿಂದ ಸ್ಪರ್ಧೆ ಮಾಡಲ್ಲ ಅಂತ ಹೇಳಿರುವುದು ಮತ್ತೊಂದು ಎಡವಟ್ಟು ಕುಮಾರಸ್ವಾಮಿ ಕಡೆಯಿಂದ ಅಲ್ಲೇ ಆಗಿದ್ದು. ಇದೇ ಇಲ್ಲಿನ ಪಾಯಿಂಟ್ ಆಗಿರುವಂಥದ್ದು. ಈ ಮಾತು ಇದೆಯಲ್ಲ, ಅಲ್ಲಿನ JDS ನಾಯಕರು ಮತ್ತು ಕಾರ್ಯಕರ್ತರಲ್ಲಿ ಒಂದು ಕಡೆ ಹತಾಶೆ ಮೂಡಿಸಿತ್ತು. ಆದರೆ ಅತ್ತ BJPಯ ನಾಯಕರು ಮತ್ತು ಕಾರ್ಯಕರ್ತರಿಗೆ ಒಂದು ಹುರುಪನ್ನು ನೀಡಿತ್ತು. ಇದೇ ಕಾರಣದಿಂದ ಮಾಜಿ ಸಚಿವ CP Yogeshwar ತಾನೇ ಅಭ್ಯರ್ಥಿ ಅಂತ ಅಲ್ಲಿಂದಲೇ ಸಿದ್ಧತೆ ನಡೆಸತೊಡಗಿದ್ರು. ಈಗ ನೋಡಿದ್ರೆ ನಿಖಿಲ್ ಕುಮಾರಸ್ವಾಮಿ ಅಖಾಡಕ್ಕೆ ಇಳಿದಿದ್ದಾರೆ. JDS ಮತ್ತು BJP ನಾಯಕರಲ್ಲೂ ಕಾರ್ಯಕರ್ತರಲ್ಲೂ ಸಮಾನವಾದಂತಹ ಗೊಂದಲ ಇಲ್ಲಿ ಆರಂಭವಾಗಿದೆ. ಈಗ ಒಮ್ಮೆ ಇಲ್ಲಿ BJP ಸ್ಪರ್ಧೆ ಮಾಡಿದರೆ ಈ ಕ್ಷೇತ್ರ ಮತ್ತೊಮ್ಮೆ JDS ಪಕ್ಷಕ್ಕೆ ಸಿಗಲ್ಲ ಎಂಬುದು ಅಲ್ಲಿನ ಸ್ಥಳೀಯ ದಳಪತಿಗಳ ಅಭಿಪ್ರಾಯ. ಒಂದು ಕಡೆ ನಿಖಿಲ್ ಕುಮಾರಸ್ವಾಮಿ ಆದಿಯಾಗಿ JDS ಪಕ್ಷದಿಂದ ಯಾರೇ ಸ್ಪರ್ಧೆ ಮಾಡಿದ್ರೂ ನಾವು ಅವರಿಗಾಗಿ ಕೆಲಸ ಮಾಡಲ್ಲ ಅಂತ ಅಲ್ಲಿನ BJPಯವರು ನೇರವಾಗಿಯೇ ಡೈರೆಕ್ಟ್ ಆಗಿಯೇ ಹೇಳ್ತಾ ಇದ್ದಾರೆ. ಈ ಸಮಯದ ಯೂಸ್ ಮಾಡೋಕೆ DKಶಿ ಅವರು ರೆಡಿಯಾಗಿದ್ದಾರೆ. DKಶಿ ಅವರ ಒಂದು ರಾಜಕೀಯ ತಂತ್ರಗಾರಿಕೆಯ ಮುಂದುವರಿದ ಭಾಗ ಎಂಬಂತೆ JDS ವಶದಲ್ಲಿದ್ದ ಚನ್ನಪಟ್ಟಣ ಪುರಸಭೆ ಈಗಾಗಲೇ congress ತೆಕ್ಕೆಗೆ ಬಂದಿದೆ. ಒಂದು ಕಡೆ ನಿಖಿಲ್ ಕುಮಾರಸ್ವಾಮಿ ಮೆಂಬರ್ಶಿಪ್ ಅಭಿಯಾನ ಪಕ್ಷದ ಸಂಘಟನೆ ಎಂದು ಚನ್ನಪಟ್ಟಣದಲ್ಲಿ ಓಡಾಟ ಆರಂಭ ಮಾಡಿದ್ದಾರೆ. ಇದೇ ಸಮಯದಲ್ಲಿ ಅಲ್ಲಿನ ಪುರಸಭೆಯ 13 ಮಂದಿ ಸದಸ್ಯರನ್ನ congress ತನ್ನ ತೆಕ್ಕೆಗೆ ಎಳೆದುಕೊಂಡಿದೆ. DK Shivakumar ಈ ಮೂಲಕ ಚನ್ನಪಟ್ಟಣದಲ್ಲಿ ತನ್ನ ದಿಗ್ವಿಜಯಕ್ಕೆ ಅಲ್ಲಿ ಚಾಲನೆ ನೀಡಿದ್ದಾರೆ. ಇದೇ ಇಲ್ಲಿನ ಮತ್ತೊಂದು ಪಾಯಿಂಟ್. ಇನ್ನು ಕಳೆದ ಲೋಕಸಭಾ ಚುನಾವಣೆ ಇದೆಯಲ್ಲ, ಆ ಕಳೆದ ಲೋಕಸಭಾ ಚುನಾವಣೆಯ ಹೊತ್ತಿಗೆ ಚನ್ನಪಟ್ಟಣ ಪುರಸಭೆಯ 9 ಮಂದಿ ಸದಸ್ಯರು ಕಾಂಗ್ರೆಸ್ಗೆ ಬಂದಿದ್ರು. ಈಗ ಮತ್ತೆ 4 ಅಲ್ಲಿಗೆ ಬಂದಿದ್ದಾರೆ. ಅಲ್ಲಿಗೆ ಚನ್ನಪಟ್ಟಣ ಪುರಸಭೆ ಕಾಂಗ್ರೆಸ್ಮಯವಾಗಿದೆ. 31 ಸದಸ್ಯ ಬಲದ ಚನ್ನಪಟ್ಟಣ ಪುರಸಭೆಯಲ್ಲಿ JDS 16 ಮಂದಿ ಸದಸ್ಯರನ್ನ ಹೊಂದಿದ್ರೆ, ಇತ್ತ congress ಕೇವಲ 7 ಸದಸ್ಯರಿಗೆ ಸೀಮಿತವಾಗಿತ್ತು. ಅದೀಗ ಎಲ್ಲವೂ ಉಲ್ಟಾಗಿದೆ. ಈಗ ಕಾಂಗ್ರೆಸ್ಸಿನ ಸದಸ್ಯ ಬಲ 20ಕ್ಕೆ ಏರಿರುವಂಥದ್ದು. ಆ ಪಟ್ಟಣ ಪ್ರದೇಶದ ಈ ಸಾಧನೆ DK ಸಹೋದರರು ಗ್ರಾಮೀಣ ಪ್ರದೇಶಕ್ಕೂ ವಿಸ್ತರಣೆ ಮಾಡೋಕೆ BJP ಪಕ್ಷವೇ ಇಲ್ಲಿ ಅವರಿಗೆ ಅವಕಾಶ ಮಾಡಿಕೊಡ್ತಾ ಇದೆ. ಹೀಗಾಗಿ ಹೇಳುದು, ರಾಜಕೀಯ ಅನ್ನೋದು ಹೇಳಿದಂಗೆ ಇಲ್ಲ, ನಾವು ಅಂದ್ಕೊಂಡಂಗೆ ಇಲ್ಲ.
ರಾಜಕೀಯ ರಂಗದಲ್ಲಿ ಯಾವ ಸಮಯದಲ್ಲಿ, ಯಾವ ದಿನದಲ್ಲೂ, ಯಾವ ಸಂದರ್ಭದಲ್ಲೂ ಏನು ಕೂಡ ಆಗ್ಬೋದು, ಅಲ್ಲಿ ಉಲ್ಟಾ ಕೂಡ ಆಗ್ಬೋದು, ಇಲ್ಲಿ ಕೂಡ ಆಗ್ತಾ ಇರೋದು ಇದೆ. ನೀವು ಜಮ್ಮು ಕಾಶ್ಮೀರ ಹಾಗೂ ಜಾರ್ಖಂಡ್ ವಿಧಾನಸಭೆ ಚುನಾವಣೆಯ ಹೊತ್ತಿನಲ್ಲಿ ನಮ್ಮ karnataka ದ 3 ವಿಧಾನಸಭಾ ಕ್ಷೇತ್ರಗಳು ಸೇರಿದಂತೆ ದೇಶಾದ್ಯಂತ ಎಲ್ಲ ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆ ನಡೆಯಬೇಕಾಗಿತ್ತು. ಆದರೆ ಉತ್ತರ ಪ್ರದೇಶದಲ್ಲಿ 10 ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆ ನಡೆಯಬೇಕಾಗಿದೆ. ಆದರೆ ಅಲ್ಲಿ BJPಗೆ ಒಂದು ಪೂರಕ ವಾತಾವರಣ ಇಲ್ಲ ಎಂಬಂತಹ ಕಾರಣಕ್ಕೆ ದೇಶಾದ್ಯಂತ ವಿಧಾನಸಭಾ ಉಪಚುನಾವಣೆಗಳನ್ನು ನಡೆಸಲಾಗಿಲ್ಲ. ಇದರ ಸಂಪೂರ್ಣ ಲಾಭವನ್ನು ಚನ್ನಪಟ್ಟಣದಲ್ಲಿ DK ಸಹೋದರರು ಮಾಡಿಕೊಳ್ತಾ ಇದ್ದಾರೆ. ಅದು ಕಳೆದ 3.5 ತಿಂಗಳಲ್ಲಿ. DK ಸಹೋದರರು ನಿರಂತರವಾಗಿ ಚನ್ನಪಟ್ಟಣದ ಜನರ ಮಧ್ಯದಲ್ಲಿ ಓಡಾಡ್ತಾ ಇದ್ದಾರೆ. ಒಂದಲ್ಲ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಅಲ್ಲಿ ಚಾಲನೆ ನೀಡ್ತಾ ಇದ್ದಾರೆ. ಜನರ ಸಮಸ್ಯೆಗಳನ್ನು ಕೇಳ್ತಾ ಇದ್ದಾರೆ. ಸಾಧ್ಯವಾದಷ್ಟು ಪರಿಹಾರವನ್ನು ಒದಗಿಸುವಂತಹ ಪ್ರಯತ್ನದಲ್ಲಿ ಅವರಿಬ್ಬರು ಇದ್ದಾರೆ. ಚನ್ನಪಟ್ಟಣ ಇನ್ನೊಂದು ಕಾಂಗ್ರೆಸ್ಗೆ ಸಿಗಲ್ಲ ಅಂತಹ ಒಂದು ಕ್ಷೇತ್ರ ಎಂದು ಅವತ್ತು ಹೇಳಲಾಗ್ತಾ ಇತ್ತು. ಆದರೆ ಇಂದು ಅದು ಕಾಂಗ್ರೆಸ್ಸಿಗರಲ್ಲದೆ ಬೇರೆ ಯಾರಿಗೂ ಇಲ್ಲ ಎಂಬಂತಹ ಹಂತಕ್ಕೆ DK ಸಹೋದರರು ಅಲ್ಲಿ ತಂದಿದ್ದಾರೆ. ಉಪಚುನಾವಣೆಯ ಘೋಷಣೆಯನ್ನ ಚುನಾವಣಾ ಆಯೋಗ ಎಷ್ಟು ತಡ ಮಾಡುತ್ತದೆಯೋ ಆ ಸಮಯದ ಉಪಯೋಗ ಈ DK ಸಹೋದರರು ಮಾಡಿಕೊಳ್ತಾ ಹೋಗ್ತಾರೆ. ಈ ಸಹೋದರರಿಗೆ ಲಾಭವನ್ನು ತಂದು ಕೊಡ್ತಾ ಇರುವಂತಹ ಇನ್ನೊಂದು ಅಂಶ ಇಲ್ಲಿರುವಂಥದ್ದು, ಅದು ಚನ್ನಪಟ್ಟಣದಲ್ಲಿ ಅಭ್ಯರ್ಥಿ JDS ಪಕ್ಷದಿಂದ ಆಗಿದ್ರೂ ಅಥವಾ BJPಯಿಂದ ಎಂಬಂತಹ ಗೊಂದಲ ಇರುವಂಥದ್ದು. ಯಾಕಂದರೆ ಹಳೆ ಮೈಸೂರು ಭಾಗದಲ್ಲಿ ತನ್ನ ಅಸ್ತಿತ್ವ ಗಟ್ಟಿ ಮಾಡೋಕೆ BJPಗೆ ಇದಕ್ಕಿಂತ ಒಳ್ಳೆಯ ಅವಕಾಶ ಇನ್ನೊಂದು ಇಲ್ವೇ ಇಲ್ಲ. ಎಸ್, ಹಾಗೆ JDS ಈ ಕ್ಷೇತ್ರ ಬಿಟ್ಟುಕೊಟ್ರೆ ಭವಿಷ್ಯದ ಅಂಧಕಾರಕ್ಕೆ ನಾಂದಿ ಆಗ್ಬೋದು ಅಂತ ರಾಜಕೀಯ ತಜ್ಞರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ರಾಜ್ಯ ರಾಜಕೀಯದಲ್ಲಿ ಏನೆಲ್ಲ ಆಗ್ತಾ ಇದೆ ಎನ್ನುವುದಕ್ಕೆ ಇದೊಂದು ತಾಜಾ ಉದಾಹರಣೆ ಅಂತ ಹೇಳ್ಬೋದು. ಸದ್ಯಕ್ಕೆ ಈ ವಿಶೇಷ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.